ಅರೇ ಪ್ರದೀಪ್, ನೀನು ಬಂದ್ಯಾ? ನಾವು ಎಷ್ಟೊತ್ತಿನಿಂದ ನಿನ್ನ ದಾರಿ ಕಾಯುತ್ತಿದ್ದೇವೆ ಅಂತ ಪ್ರದೀಪನು ಕಾರನ್ನು ಕಂಪೌಂಡಿನ ಹೊರಗೆ ನಿಲ್ಲಿಸಿ ಮನೆಯ ಗೇಟಿನ ಒಳಗೆ ಬಂದಾಗ ಅವನ ತಂದೆ ತಾಯಿ ಹೇಳಿದರು. ಅವರು ತಮ್ಮ ಬ್ಯಾಗುಗಳನ್ನು ರೆಡಿ ಮಾಡಿಕೊಂಡು ತಯಾರಾಗಿ ನಿಂತಿದ್ದರು. ಅಷ್ಟರಲ್ಲಿ ಮನೆಯ ಮುಂದೆ ಟ್ಯಾಕ್ಸಿಯೂ ಬಂದು ನಿಂತಿತ್ತು. ಆಗ ಪ್ರದೀಪನು, ನೀವು ಎಲ್ಲಿಗಾದರೂ ಹೊರಟಿದ್ದೀರೇನೋ ಅಂತ ಕೇಳಿದಾಗ ಅವರು, ಹಾ, ನಾವು ನಿನ್ನ ತಮ್ಮನ ಮನೆಗೆ ಹೊರಟಿದ್ದೇವೆ. ಇಲ್ಲಿ ಸೊಸೆಯಿಂದ ನಮ್ಮ ಕೆಲಸ ಮಾಡಲು ಆಗುವುದಿಲ್ಲ. ಎಷ್ಟು ದಿನ ಅಂತ ನಾವಿಬ್ಬರು ಮುದುಕ ಮುದುಕಿ ಅವಳ ಸೇವೆ ಚಾಕರಿ ಮಾಡಬೇಕು? ಅದಕ್ಕಾಗಿ ನಾವು ನಮ್ಮ ಸಣ್ಣ ಮಗನ ಹತ್ತಿರ ಹೋಗಬೇಕೆಂದು ಯೋಚಿಸಿದ್ದೇವೆ. ಅಷ್ಟಕ್ಕೂ ಸಣ್ಣ ಸೊಸೆ ನಮಗೆ ಎಷ್ಟೋ ದಿನದಿಂದ ಅಲ್ಲಿಗೆ ಬರಲು ಹೇಳುತ್ತಿದ್ದಾಳೆ ಅಂತ ಹೇಳಿದರು. ಆಗ ಪ್ರದೀಪನು, ಆಯ್ತು, ರಶ್ಮಿ ಆದರೂ ಮನೆಯಲ್ಲಿ ಇದ್ದಾಳೆಯೇ ಅಂತ ಕೇಳಿದಾಗ ಅವರು, ಇಲ್ಲ ಇಲ್ಲ, ಅವಳ ಗಂಡನ ಮನೆಯವರು ಪದೇ ಪದೇ ಫೋನ್ ಕಾಲ್ ಮಾಡುತ್ತಿದ್ದರು. ಈಗ ಸ್ವಲ್ಪ ಹೊತ್ತಿನ ಹಿಂದೆ ಅವಳು ತನ್ನ ಗಂಡನ ಮನೆಗೆ ಹೋದಳು ಅಂತ ಹೇಳಿದರು. ಪ್ರದೀಪನು ಏನನ್ನು ಹೇಳದೆ ತನ್ನ ತಂದೆ ತಾಯಿಯನ್ನು ತದೇಕ ಚಿತ್ತದಿಂದ ನೋಡುತ್ತಾ ನಿಂತ. ತನ್ನ ತಂದೆ ತಾಯಿ ಮೊದಲೇ ಟ್ಯಾಕ್ಸಿ ಬುಕ್ ಮಾಡಿರಬಹುದು, ಅದಕ್ಕಾಗಿಯೇ ಅವರು ತಮ್ಮ ಬ್ಯಾಗುಗಳನ್ನು ರೆಡಿ ಮಾಡಿಕೊಂಡು ಹೊರಡಲು ನಿಂತಿದ್ದಾರೆ ಅಂತ ಯೋಚಿಸಿದ. ಯಾವಾಗಲೂ ಸೊಂಟ ನೋವು ಅಂತ ನೆಪ ಹೇಳುತ್ತಿದ್ದ ತಾಯಿ ಇವತ್ತು ಬ್ಯಾಗನ್ನು ಎತ್ತಿ ಟ್ಯಾಕ್ಸಿಯಲ್ಲಿ ಇಡುತ್ತಿದ್ದುದನ್ನು ನೋಡಿದ ಪ್ರದೀಪನು ಹೌಹಾರಿದ. ಅಷ್ಟು ಟಿವಿಯಿಂದ ತನ್ನ ತಂದೆ ಕಾರಲ್ಲಿ ಕುಳಿತಿದ್ದನ್ನ ನೋಡಿ ಪ್ರದೀಪನಿಗೆ ಇವರಿಗೆ ಎಂದಾದರೂ ಮೊಣಕಾಲಿನ ನೋವು ಇತ್ತಾ ಅಂತ ಯೋಚಿಸತೊಡಗಿದ. ಮತ್ತೆ ತಂಗಿಯಾದ ರಶ್ಮಿಯು ತನ್ನ ಗಂಡನ ಮನೆಯಲ್ಲಿ ಇರುವುದಕ್ಕಿಂತ ಹೆಚ್ಚಿಗೆ ಇಲ್ಲಿಯೇ ಇರುವವಳು ಮತ್ತು ಕಳೆದ ಎರಡು ತಿಂಗಳಿಂದ ಅವಳ ಗಂಡನ ಮನೆಯವರು ಕರೆದರೂ ಏನಾದರೂ ಕಾರಣ ಹೇಳಿ ಹೋಗದೆ ಇಲ್ಲೇ ಇದ್ದ ಅವಳಿಗೆ ಇಂದು ಅಚಾನಕ್ಕಾಗಿ ಮತ್ತೆ ಗಂಡನ ಮನೆ ನೆನಪಾಗಿ ಅಲ್ಲಿಗೆ ಹೋಗಿದ್ದಾಳೆ. ಸ್ವಲ್ಪ ಹೊತ್ತು ಪ್ರದೀಪನು ಅಲ್ಲಿಯೇ ನಿಂತು ನಮ್ಮವರೇ ಹೀಗೆ ಉಪಕಾರ ತೀರಿಸಿ ಹೋದರೆ ಎಂದುಕೊಂಡ. ಸ್ವಲ್ಪ ಸಮಯ ಅಲ್ಲಿಯೇ ನಿಂತು ಮನೆಯ ಒಳಗೆ ಹೋಗಿ ನೋಡಿದಾಗ ಪೂರ್ತಿ ಮನೆಯು ಅಸ್ತವ್ಯಸ್ತವಾಗಿತ್ತು. ಎಲ್ಲ ಕಡೆಗೂ ಸಾಮಾನುಗಳು ಹರವಿದ್ದವು. ಮೂರು ವರ್ಷದ ತನ್ನ ಮಗ ಗೋಪಿಯು ಬಹುಶಃ ಮುಂಜಾನೆಯಿಂದ ಇದುವರೆಗೂ ಸ್ನಾನ ಮಾಡಿದ್ದಿಲ್ಲ. ಬಟ್ಟೆಯೆಲ್ಲ ಕೊಳೆ ಮಾಡಿಕೊಂಡಿದ್ದ ಮತ್ತು ಐದು ವರ್ಷದ ಮಗಳು ಶ್ರಾವಣಿಯೂ ಕೂಡ ತಲೆ ಕೂದಲನ್ನ ಹರವಿಕೊಂಡು ಕೊಳೆಯಾದ ಬಟ್ಟೆಯನ್ನು ಹಾಕಿಕೊಂಡಿದ್ದಳು. ಪಾಪ, ಹಾಲು ಮತ್ತು ಬ್ರೆಡ್ಡಿನಿಂದ ತನ್ನ ಹಾಗೂ ತನ್ನ ತಮ್ಮನ ಹೊಟ್ಟೆಯನ್ನ ತುಂಬಿಸುತ್ತಿದ್ದಳು. ಅವರಿಗೆ ಬ್ರೆಡ್ ಅನ್ನು ಹಾಲಲ್ಲಿ ಅದ್ದಲು ಬರುತ್ತಿದ್ದಿಲ್ಲ. ಅಂಥದ್ದರಲ್ಲಿ ಹಾಗೋ ಹೀಗೋ ಮಾಡಿ ಅರ್ಧ ಕೆಳಗೆ ಚೆಲ್ಲುತ್ತಾ ಅಕ್ಕ ತಮ್ಮ ಕೂಡಿ ತಿನ್ನುತ್ತಿದ್ದರು. ಅಷ್ಟಕ್ಕೂ ಪಾತ್ರೆಗಳು ಎಲ್ಲಿವೆ ಅಂತ ಅವರಿಗೆ ಗೊತ್ತಾಗಲಿಲ್ಲ. ಹಾಲಿನ ಪಾತ್ರೆಯನ್ನೇ ಕೆಳಗೆ ತೆಗೆದುಕೊಂಡು ಕುಳಿತಿದ್ದರು.
ಬ್ರೆಡ್ನ ಪ್ಯಾಕೆಟನ್ನು ತಮಗೆ ತಿಳಿದ ಹಾಗೆ ಹರಿದು ಅದರಿಂದಲೇ ತೆಗೆದು ತಿನ್ನುತ್ತಿದ್ದರು. ಪ್ರದೀಪನಿಗೆ ಬೆಳಗ್ಗೆಯಿಂದ ತನ್ನ ತಂದೆ ತಾಯಿ ಮತ್ತು ರಶ್ಮಿಯು ಯಾವುದೇ ಕೆಲಸ ಮಾಡಿಲ್ಲ ಅಂತ ನಿಚ್ಚಳವಾಗಿ ಗೊತ್ತಾಯಿತು. ತನ್ನ ರೂಮಿನ ಒಳಗೆ ಹೋಗಿ ನೋಡಿದಾಗ ತನ್ನ ಬೆಡ್ ಮೇಲೆ ಪಲ್ಲವಿಯು ಮಲಗಿಕೊಂಡು ತನ್ನ ಹಣೆ ಬರಹವನ್ನ ನೆನೆದು ಅಳುತ್ತಿದ್ದಳು. ಪ್ರದೀಪನನ್ನು ನೋಡಿದ ಕೂಡಲೇ ಅವಳು ತನ್ನ ಕಣ್ಣೀರನ್ನು ಒರೆಸಿಕೊಂಡಳು. ನೀನು ನೀನು ಏನನ್ನಾದರೂ ತಿಂದಿಯೋ ಅಥವಾ ಇಲ್ಲವೋ ಅಂತ ಪ್ರದೀಪನ ಮಾತು ಕೇಳಿ ಪಲ್ಲವಿಯು ಮತ್ತೆ ದುಃಖ ತಡೆಯಲಾರದೆ ಜೋರಾಗಿ ಅಳತೊಡಗಿದಳು. ಅವಳು ಏನನ್ನೂ ತಿಂದಿಲ್ಲ ಅಂತ ಪ್ರದೀಪನಿಗೆ ಅರ್ಥವಾಯಿತು. ತನ್ನ ತಾಯಿ ಮತ್ತು ತಂಗಿ ಅವಳಿಗೆ ತಿನ್ನಲು ಏನೂ ಮಾಡಿಕೊಟ್ಟಿಲ್ಲ ಅಂತ ಅವನಿಗೆ ತಿಳಿಯಿತು. ಅವಳು ಫೋನಿನಲ್ಲಿ ಆರ್ಡರ್ ಮಾಡಿ ತರಿಸಿಕೊಳ್ಳಲು ಆಗಿದ್ದಿಲ್ಲ, ಏಕೆಂದರೆ ಪ್ರದೀಪನೇ ಅವಳ ಫೋನನ್ನು ಒಡೆದು ಹಾಕಿದ್ದ. ಆಗ ಪಲ್ಲವಿಯು ತನ್ನ ಪತಿಗೆ, ರೀ, ನನ್ನದೇನು ತಪ್ಪಾಯಿತು? ನಾನು ಯಾವಾಗಲೂ ಎಲ್ಲರ ಸೇವೆ ಮಾಡಿದೆ, ಅದಕ್ಕೆ ಬದಲಾಗಿ ಈ ಪರಿಸ್ಥಿತಿ ಸಿಕ್ಕಿತು ನನಗೆ. ನನ್ನ ಕಾಲು ಮುರಿದಿದ್ದಕ್ಕೆ ನನ್ನನ್ನು ಎಲ್ಲರೂ ಹೀಗೆ ಬಿಟ್ಟು ಹೋದರು. ನಮ್ಮ ಮಕ್ಕಳ ಬಗ್ಗೆಯೂ ಒಂದಿಷ್ಟು ಗಮನ ಹರಿಸಲಿಲ್ಲ ಅವರು ಅಂತ ದುಃಖದಿಂದ ಹೇಳಿದಾಗ ಅವನು, ತಪ್ಪು ನಿನ್ನದಾಗಿರಲಿಲ್ಲ ಪಲ್ಲವಿ, ತಪ್ಪು ನಾನು ಮಾಡಿಬಿಟ್ಟೆ. ನಾನೇ ಅವರನ್ನು ನಿಮಗಿಂತ ಹೆಚ್ಚಿಗೆ ತಲೆ ಮೇಲೆ ಇಟ್ಟುಕೊಂಡು ಮೆರೆಸಿಬಿಟ್ಟೆ. ಯಾವಾಗಲೂ ಅವರ ಮಾತನ್ನೇ ಕೇಳುತ್ತಾ ಬಂದೆ. ನಿನ್ನನ್ನು ಕೂಡ ಬಲವಂತವಾಗಿ ಎಲ್ಲ ಕೆಲಸವನ್ನ ಮಾಡುವ ಹಾಗೆ ಮಾಡಿದೆ. ಆದರೆ ಇಂದು ನಮಗೆ ಅವರ ಸಹಾಯದ ಅವಶ್ಯಕತೆ ಇದ್ದಾಗ ನಮ್ಮನ್ನ ಬಿಟ್ಟು ಸಣ್ಣ ಮಗನ ಹತ್ತಿರ ಹೋಗಿಬಿಟ್ಟರು ಅಂತ ಹೇಳುತ್ತಾ ಪ್ರದೀಪನು ತನ್ನ ಪತ್ನಿಯ ಕಣ್ಣೀರನ್ನು ಒರೆಸಿದ. ನೀನೇನು ಯೋಚನೆ ಮಾಡಬೇಡ, ನಾನಿದ್ದೇನೆ, ನಾನೆಲ್ಲ ನೋಡಿಕೊಳ್ಳುತ್ತೇನೆ, ನೀನು ಧೈರ್ಯದಿಂದ ಇರು ಆಯ್ತಾ ಅಂತ ಮತ್ತೆ ಪಲ್ಲವಿಯ ಮುಖವನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡು ಹೇಳಿದಾಗ ಅವಳು ಆಯ್ತು ಅಂತ ಹಾಗೋ ಹೀಗೋ ಧೈರ್ಯ ತಂದುಕೊಂಡು ಹೇಳಿದಳು. ಆಗ ಪ್ರದೀಪನು, ನಾನು ಈಗಲೇ ಹೊರಗಿನಿಂದ ತಿನ್ನಲು ಏನನ್ನಾದರೂ ಆರ್ಡರ್ ಮಾಡುತ್ತೇನೆ, ಅದು ಬರುವುದರೊಳಗೆ ನಾನು ಮಕ್ಕಳನ್ನ ರೆಡಿ ಮಾಡುತ್ತೇನೆ ಅಂತ ಹೇಳಿ ಅವನು ತನ್ನ ಫೋನಿನಿಂದ ಆರ್ಡರ್ ಮಾಡಿದ ಮತ್ತು ಮಕ್ಕಳನ್ನ ಕರೆದು ಅವರ ಕೈಕಾಲು ಮುಖ ತೊಳೆದು ಅವರಿಗೆ ಸ್ವಚ್ಛವಾದ ಬಟ್ಟೆಯನ್ನು ತೊಡಿಸಿದ. ತಂದೆಯ ಕೈಯಿಂದ ತಾವು ಇಂದು ರೆಡಿಯಾಗುತ್ತಿದ್ದುದಕ್ಕೆ ಮಕ್ಕಳಿಗೆ ತುಂಬಾ ಖುಷಿಯಾಯಿತು. ತಮ್ಮ ತಾಯಿಗೆ ಪದೇ ಪದೇ ತಾವು ರೆಡಿಯಾಗಿದ್ದನ್ನ ತೋರಿಸಲು ಅವಳ ರೂಮಿಗೆ ಬರುತ್ತಿದ್ದರು. ಮಮ್ಮಿ ಮಮ್ಮಿ ನೋಡು, ಪಪ್ಪ ನಮ್ಮನ್ನು ರೆಡಿ ಮಾಡುತ್ತಿದ್ದಾರೆ ಅಂತ ಶ್ರಾವಣಿ ಹೇಳುತ್ತಿದ್ದರೆ, ಹೆಚ್ಚಿಗೆ ಮಾತನಾಡಲು ಬಾರದ ಮೂರು ವರ್ಷದ ಗೋಪಿಯು ತನಗೆ ತೊಡಿಸಿದ ಬಟ್ಟೆಯ ಮೇಲೆ ಕೈಯಿಟ್ಟು ಬರೀ ಮಮ್ಮಿ ಪಪ್ಪ ಅಂತ ತೋರಿಸುತ್ತಿದ್ದ. ಪಲ್ಲವಿಗೆ ತನ್ನ ಮಕ್ಕಳ ಖುಷಿಯನ್ನ ನೋಡಿ ಕಣ್ಣಿಂದ ಆನಂದ ಬಾಷ್ಪ ಸುರಿಯಿತು. ಅವಳು ತನ್ನ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ತಾನು ಈ ಮನೆಗೆ ಸೊಸೆಯಾಗಿ ಬಂದ ದಿನದ ನೆನಪಿನ ಆಳಕ್ಕೆ ಹೋದಳು. ಪ್ರದೀಪನು ಈ ಮನೆಯ ಹಿರಿಯ ಮಗ. ಅತ್ತೆ ಮಾವ ಮೈದುನ ಹರೀಶ ಮತ್ತು ಮದುವೆಯಾಗಿದ್ದ ನಾದಿನಿ ರಶ್ಮಿ ಈ ಮನೆಯ ಸದಸ್ಯರಾಗಿದ್ದರು. ರಶ್ಮಿಯು ಗಂಡನ ಮನೆಗಿಂತ ಹೆಚ್ಚಿಗೆ ತವರು ಮನೆಯಲ್ಲೇ ಇರುತ್ತಿದ್ದಳು. ಪಲ್ಲವಿಯ ಅತ್ತೆ ಮಾವ ಪ್ರದೀಪನಿಗಿಂತ ಮೊದಲು ಮಗಳ ರಶ್ಮಿಯ ಮದುವೆಯನ್ನು ಮಾಡಿದ್ದರು.
ಪ್ರದೀಪನು ತನ್ನ ತಂದೆ ತಾಯಿ ಮತ್ತು ತನ್ನ ಪರಿವಾರವನ್ನು ತುಂಬಾ ಪ್ರೀತಿಸುತ್ತಿದ್ದ. ತನ್ನ ಇಷ್ಟದಂತೆ ಮನೆಯಲ್ಲಿ ಎಲ್ಲರೂ ಖುಷಿಯಿಂದ ಇರುವಂತೆ ನೋಡಿಕೊಳ್ಳುತ್ತಿದ್ದ. ಅದಕ್ಕಾಗಿ ಪಲ್ಲವಿಗೆ ಎಷ್ಟೋ ತರಹದ ನಿಯಮಗಳನ್ನು ಪಾಲಿಸಲು ತಿಳಿಸಿದ್ದ. ನಾದಿನಿಯು ಹತ್ತು ದಿನ ಗಂಡನ ಮನೆಯಲ್ಲಿ ಕಳೆದರೆ ಮರಳಿ ತಿಂಗಳುಗಟ್ಟಲೆ ತವರು ಮನೆಗೆ ಬಂದು ಕುಳಿತು ಬಿಡುತ್ತಿದ್ದಳು. ಪಲ್ಲವಿಯು ಹೆಚ್ಚಿಗೆ ತನ್ನ ತವರಿಗೆ ಹೋಗುವ ಹಾಗೆ ಇರಲಿಲ್ಲ. ಹಾಗೊಮ್ಮೆ ಹೋದರೂ ಬೆಳಗ್ಗೆ ಹೋಗಿ ಮತ್ತೆ ಸಾಯಂಕಾಲ ಮರಳಿ ಬರಬೇಕಿತ್ತು. ಮನೆಯ ಎಲ್ಲ ಕೆಲಸವನ್ನು ಪಲ್ಲವಿಯೇ ಮಾಡುತ್ತಿದ್ದಳು. ದಿನವೆಲ್ಲ ಅವಳಿಗೆ ಮನೆಯ ಕೆಲಸದಲ್ಲಿಯೇ ಕಳೆಯುತ್ತಿತ್ತು. ಪ್ರದೀಪನು ಪಲ್ಲವಿಯನ್ನು ಎಲ್ಲಿಯಾದರೂ ಕರೆದುಕೊಂಡು ಹೊರಟರೆ ಮೊದಲು ಪಲ್ಲವಿಯ ಅತ್ತೆ ಮಾವ ಮತ್ತು ರಶ್ಮಿ ತಯಾರಾಗುತ್ತಿದ್ದರು. ಹಾಗೊಂದು ವೇಳೆ ಅವರು ಬರದಿದ್ದರೆ ಪಲ್ಲವಿಯು ಅವರಿಗಾಗಿ ಎಲ್ಲ ಅಡುಗೆಯನ್ನ ಮಾಡಿ ಇಡಬೇಕಾಗಿತ್ತು. ಮದುವೆಗೂ ಮುಂಚೆ ಪಲ್ಲವಿಯು ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಳು. ಮದುವೆಯ ನಂತರ ಕೆಲಸಕ್ಕೆ ಹೋಗುವುದನ್ನ ಬಿಟ್ಟಿದ್ದಳು. ಪ್ರದೀಪನು ಹೇಳಿದಂತೆ ಅವಳು ತನ್ನ ಅತ್ತೆ ಮಾವರ ಸೇವೆ ಮಾಡುವುದು ಅವಳ ಕರ್ತವ್ಯ ಆಗಿತ್ತು. ಯಂತ್ರದಂತೆ ಬೆಳಗ್ಗೆಯಿಂದ ರಾತ್ರಿಯವರೆಗೂ ಕೇವಲ ಪಲ್ಲವಿ ಒಬ್ಬಳೇ ಮನೆಯ ಕೆಲಸ ಮಾಡುತ್ತಿದ್ದಳು. ಉಳಿದವರು ಅವಳಿಗೆ ಕೇವಲ ಆಜ್ಞೆ ಮಾಡುತ್ತಿದ್ದರು. ಒಂದೆರಡು ಬಾರಿ ಕೆಲಸದವಳನ್ನು ಮನೆ ಕೆಲಸಕ್ಕಾಗಿ ಇಟ್ಟುಕೊಳ್ಳಿರಿ ಅಂತ ಪಲ್ಲವಿ ಹೇಳಿದರೂ ಪ್ರದೀಪನು ಬೇಡ ಅಂತ ಹೇಳುತ್ತಿದ್ದ. ಏಕೆಂದರೆ ಪ್ರದೀಪನ ತಂದೆ ತಾಯಿಗೆ ಕೆಲಸದವಳು ಮಾಡುವ ಕೆಲಸ ಇಷ್ಟವಾಗುತ್ತಿದ್ದಿಲ್ಲ. ಅದಕ್ಕಾಗಿ ಅವನು ಬೇಡ ಅಂತ ಹೇಳಿದ್ದ. ಶ್ರಾವಣಿ ಹುಟ್ಟಿದ ಮೇಲೆ ಪ್ರದೀಪನ ತಮ್ಮ ಹರೀಶನ ಮದುವೆಯೂ ಕೂಡ ಆಯಿತು. ಹರೀಶನ ಪತ್ನಿ ಸಂಗೀತ ಈ ಮನೆಗೆ ಬಂದ ಮೇಲೆ ಎಲ್ಲವನ್ನೂ ಸಂಭಾಳಿಸಿಕೊಂಡು ಹೋದಳು. ಆದರೆ ಅತ್ತೆ ಮಾವ ಮತ್ತು ರಶ್ಮಿಯ ಅದೇ ನಡವಳಿಕೆ ಮುಂದುವರೆಯಿತು. ಸಲಹೆ ಕೊಡಲು ಎಲ್ಲರೂ ಮುಂದೆ ಬರುತ್ತಿದ್ದರು. ಆದರೆ ಯಾರೂ ಮನೆಯ ಕೆಲಸ ಮಾಡಲು ಮುಂದೆ ಬರುತ್ತಿದ್ದಿಲ್ಲ. ಯಾವಾಗ ಹರೀಶ ಮತ್ತು ಸಂಗೀತ ಬೇರೆ ಶಹರದಲ್ಲಿ ಮನೆ ಮಾಡಿಕೊಂಡು ಹೋದರೋ ಸ್ವಲ್ಪ ದಿನ ಪಲ್ಲವಿಯ ಅತ್ತೆ ಮಾವ ಅವರೊಂದಿಗೆ ಇರಲು ಅಲ್ಲಿಗೆ ಹೋಗಿದ್ದರು. ಆದರೆ ಸಂಗೀತಾಳ ಮನೆಯಲ್ಲಿ ಮನೆ ಕೆಲಸದವಳು ಕೆಲಸ ಮಾಡುತ್ತಿದ್ದಳು. ಅವಳು ತನ್ನಿಂದ ಎಷ್ಟು ಸಾಧ್ಯವೋ ಅಷ್ಟೇ ಕೆಲಸ ಮಾಡುತ್ತಿದ್ದಳು. ಅದಕ್ಕಾಗಿ ಸಂಗೀತಾಳ ಅತ್ತೆ ಮಾವರ ಎಲ್ಲ ಆಸೆ ಆಕಾಂಕ್ಷೆಗಳು ಮತ್ತು ಅನುಕೂಲತೆಗಳು ಅಲ್ಲಿ ನಡೆಯದ್ದರಿಂದ ಅವರು ಪಲ್ಲವಿಯ ಹತ್ತಿರವೇ ಇರಲು ಇಷ್ಟಪಡುತ್ತಿದ್ದರು. ಏಕೆಂದರೆ ಪ್ರದೀಪನ ಹೆದರಿಕೆಯಿಂದ ಪಲ್ಲವಿಯು ತನಗೆ ಇಷ್ಟ ಬಂದಂತೆ ನಡೆದುಕೊಳ್ಳುತ್ತಿದ್ದಿಲ್ಲ ಅಂತ ಅವರಿಗೆ ಚೆನ್ನಾಗಿ ಗೊತ್ತಿತ್ತು. ಈಗ ಒಂದು ವಾರದಿಂದ ಮಳೆಗಾಲ ಶುರುವಾಗಿದ್ದರಿಂದ ರಶ್ಮಿಯು ಪಲ್ಲವಿಗೆ, ಅತ್ತಿಗೆ ಮಳೆಯ ಮೋಡವಾಗಿದೆ, ಬೇಗನೆ ಹೊರಗೆ ಒಣ ಹಾಕಿರುವ ಬಟ್ಟೆಗಳನ್ನು ಒಳಗೆ ತನ್ನಿರಿ ಅಂತ ಹೇಳಿದಳು. ಅಡಿಗೆ ಮನೆಯಲ್ಲಿ ಫೋನಿನಲ್ಲಿ ಮಾತನಾಡುತ್ತಾ ಕೆಲಸ ಮಾಡುತ್ತಿದ್ದ ಪಲ್ಲವಿಯು ರಶ್ಮಿಗೆ, ಅಕ್ಕ ನಾನು ಹಿಟ್ಟನ್ನು ನಾದುತ್ತಿದ್ದೇನೆ, ನನ್ನ ಕೈಗಳು ಹಿಟ್ಟಾಗಿವೆ, ಅದಕ್ಕೆ ನೀವೇ ಬಟ್ಟೆಗಳನ್ನು ತೆಗೆದುಕೊಂಡು ಬನ್ನಿ ಪ್ಲೀಸ್ ಅಂತ ಹೇಳಿದಾಗ ಪಲ್ಲವಿಯ ಅತ್ತೆ, ನಿನಗೆ ನಾಚಿಕೆ ಆಗುವುದಿಲ್ಲವೇ? ನೀನು ಮನೆಯಲ್ಲಿ ಇರುವಾಗಲೇ ರಶ್ಮಿಯು ಬಟ್ಟೆಗಳನ್ನು ತೆಗೆದುಕೊಂಡು ಬರಬೇಕಾ ಅಂತ ಜೋರಾಗಿ ಒದರಿದಳು. ತಾಯಿ ಹೀಗೆ ಕೂಗಿದ್ದಕ್ಕೆ ಪ್ರದೀಪನು ತನ್ನ ರೂಮಿನಿಂದ ಹೊರಗೆ ಬಂದು, ಏನಾಯಿತು ಅಮ್ಮ, ಇಷ್ಟು ಜೋರಾಗಿ ಏಕೆ ಒದರುತ್ತಿದ್ದೀಯಾ ಅಂತ ಕೇಳಿದಾಗ ಅವಳು, ನೋಡು ನಿನ್ನ ಹೆಂಡತಿಯನ್ನು, ಇತ್ತೀಚೆಗೆ ಕೆಲಸಗಳ್ಳಿ ಆಗುತ್ತಿದ್ದಾಳೆ, ರಶ್ಮಿಯಿಂದ ಕೆಲಸ ಮಾಡಿಸಿಕೊಳ್ಳುತ್ತಿದ್ದಾಳೆ, ನಾವೀಗ ಅವಳಿಗೆ ಭಾರವಾಗಿದ್ದೇವೆ, ಅವಳಿಂದ ನಮ್ಮ ಸೇವೆ ಮಾಡಲು ಆಗದಿದ್ದರೆ ಹೇಳು ಅಂತ ಕೇಳು, ನಾವು ಸಣ್ಣ ಮಗನ ಹತ್ತಿರ ಹೋಗುತ್ತೇವೆ ಅಂತ ಹೇಳಿದಾಗ ಪ್ರದೀಪನು, ಅಮ್ಮ ಹೀಗೇಕೆ ಹೇಳುತ್ತಿದ್ದೀಯಾ, ನಾನು ಈಗಲೇ ಅವಳಿಗೆ ಸರಿಯಾಗಿ ಮಾಡುತ್ತೇನೆ ಅನ್ನುತ್ತಾ ಪಲ್ಲವಿ ಪಲ್ಲವಿ ಅನ್ನುತ್ತಾ ಸೀದಾ ಅಡುಗೆ ಮನೆಗೆ ಹೋಗಿ ಅವಳ ಕೈಯಲ್ಲಿದ್ದ ಫೋನನ್ನು ಕಸಿದು ಜೋರಾಗಿ ನೆಲಕ್ಕೆ ಒಗೆದು ಒಡೆದು ಹಾಕಿ ಸಿಟ್ಟಿನಿಂದ ಬೈದಾಡಲು ನಿಂತ. ಗಂಡ ಹೀಗೆ ಸಿಟ್ಟಿನಿಂದ ಬೈದುದನ್ನು ಕಂಡ ಪಲ್ಲವಿ ಕೂಡಲೇ ತನ್ನ ಹಿಟ್ಟಾದ ಕೈಗಳನ್ನು ತೊಳೆದುಕೊಂಡು ಅವಸರದಿಂದ ಬಟ್ಟೆಗಳನ್ನು ತೆಗೆಯಲು ಮನೆಯ ಮೇಳಿಗೆಗೆ ಓಡಿದಳು. ಅಲ್ಲಿ ಒಣ ಹಾಕಿದ್ದ ಬಟ್ಟೆಗಳನ್ನು ತೆಗೆದುಕೊಂಡು ಕೆಳಗೆ ಇಳಿಯುವಾಗ ಕಾಲು ಜಾರಿ ಮೆಟ್ಟಲುಗಳ ಮೇಲಿಂದ ಬಿದ್ದು ಕಾಲನ್ನ ಮುರಿದುಕೊಂಡಳು. ಅವಳು ಚೀರಿಕೊಂಡ ಶಬ್ದ ಕೇಳಿ ಪ್ರದೀಪನು ಅವಸರದಿಂದ ಅಲ್ಲಿಗೆ ಓಡಿ ಬಂದು ಕೂಡಲೇ ಅವಳನ್ನ ಎತ್ತಿ ಕಾರಲ್ಲಿ ಹಾಕಿಕೊಂಡು ಆಸ್ಪತ್ರೆಗೆ ಕರೆದುಕೊಂಡು ಹೋದ. ಆಸ್ಪತ್ರೆಯಲ್ಲಿ ಅವಳ ಬಲಕಿನ ಕಾಲು ಮೇಜರ್ ಫ್ರ್ಯಾಕ್ಚರ್ ಆಗಿದೆ, ಅದು ವಾಸಿಯಾಗಬೇಕೆಂದರೆ ಕಡಿಮೆ ಅಂದರೂ ಎರಡು ತಿಂಗಳು ಆಗುತ್ತದೆ ಅಂತ ಡಾಕ್ಟರ್ ಹೇಳಿದರು. ನಾಲ್ಕೈದು ದಿನ ಪಲ್ಲವಿ ಆಸ್ಪತ್ರೆಯಲ್ಲೇ ಅಡ್ಮಿಟ್ ಇದ್ದಳು. ಅದಾದ ಬಳಿಕ ಪ್ರದೀಪನು ಅವಳನ್ನು ಮನೆಗೆ ಕರೆದುಕೊಂಡು ಬಂದಾಗ ಅವನಿಗೆ ಅವನ ನಿಜವಾದ ಕೆಟ್ಟ ಪರಿಸ್ಥಿತಿ ಶುರುವಾಗಿತ್ತು. ಪ್ರದೀಪನ ತಂದೆ ತಾಯಿ ತನ್ನ ಸಣ್ಣ ಸೊಸೆ ಸಂಗೀತಾಳಿಗೆ ಕಾಲ್ ಮಾಡಿ ಸ್ವಲ್ಪ ದಿನ ಇಲ್ಲಿ ಬಂದು ಪರಿಸ್ಥಿತಿ ಸುಧಾರಿಸುವವರೆಗೂ ಇರಲು ಹೇಳಿದರು. ಆದರೆ ಸಂಗೀತಾಳಿಗೆ ಅವರು ಪಲ್ಲವಿಯ ಸೇವೆ ಮಾಡಲು ಕರೆಯುತ್ತಿಲ್ಲ, ತಮ್ಮ ಸೇವೆಯನ್ನ ಮಾಡಿಸಿಕೊಳ್ಳಲು ಕರೆಯುತ್ತಿದ್ದಾರೆ ಅಂತ ಚೆನ್ನಾಗಿ ಅರ್ಥವಾಯಿತು. ಅಲ್ಲಿಗೆ ಬರಲು ನಾನು ಒಪ್ಪದಿದ್ದರೆ ಅವರೇ ಖುದ್ದಾಗಿ ಇಲ್ಲಿಗೆ ಬರುತ್ತಾರೆ ಅಂತ ಅವಳಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ತನ್ನ ಭಾವನ ಕಣ್ಣಿಂದ ಅವನ ತಂದೆ ತಾಯಿಯ ಮತ್ತು ಅಕ್ಕನ ಪ್ರೀತಿಯ ಪರದೆಯನ್ನು ತೆಗೆಯಲಿಕ್ಕೆ ಇದೇ ಒಂದು ಅವಕಾಶ ಅಂತ ಅವಳು ಅಂದುಕೊಂಡಳು. ಇಲ್ಲದಿದ್ದರೆ ಪಲ್ಲವಿಯು ಜೀವನ ಪೂರ್ತಿ ಗಾಣದೆತ್ತಿನಂತೆ ಅವರ ಸೇವೆ ಮಾಡಬೇಕಾಗುತ್ತದೆ ಅಂತ ತಿಳಿದುಕೊಂಡು ಅವಳು ಅವಕಾಶ ನೋಡಿ, ಮಾವನವರೇ, ನನಗೆ ಅಲ್ಲಿಗೆ ಬರಲು ಆಗುವುದಿಲ್ಲ, ಏಕೆಂದರೆ ನಾನು ಅಷ್ಟು ದಿನ ಅಲ್ಲಿಗೆ ಬಂದರೆ ನಿಮ್ಮ ಮಗನನ್ನು ಯಾರು ನೋಡಿಕೊಳ್ಳಬೇಕು ಅಂತ ತನ್ನ ಬತ್ತಳಿಕೆಯಲ್ಲಿನ ಬಾಣ ಬಿಟ್ಟಳು. ಆ ನಾಲ್ಕೈದು ದಿನ ಹಾಗೋ ಹೀಗೋ ಮಾಡಿ ಪ್ರದೀಪನ ತಾಯಿ ಮತ್ತು ಅಕ್ಕ ಮನೆಯ ಕೆಲಸಗಳನ್ನ ಮಾಡಿಕೊಂಡರು. ಪಲ್ಲವಿಯನ್ನು ಆಸ್ಪತ್ರೆಯಿಂದ ಮನೆಗೆ ಕರೆದುಕೊಂಡು ಬಂದ ಮಾರನೆಯ ದಿನ ಪ್ರದೀಪನು ತನ್ನ ಆಫೀಸಿಗೆ ಕೆಲವು ದಿನ ರಜೆ ಹಾಕಲು ಹೋಗಿದ್ದ. ಮರಳಿ ಮನೆಗೆ ಬಂದು ನೋಡಿದಾಗ ಅವನ ತಂದೆ ತಾಯಿ ಸಣ್ಣ ಮಗನ ಮನೆಗೆ ಹೊರಟು ನಿಂತಿದ್ದರು. ಪಲ್ಲವಿಯು ವಾಸ್ತವಕ್ಕೆ ಬಂದಳು. ಅಷ್ಟರಲ್ಲಿ ಪ್ರದೀಪನು ಆರ್ಡರ್ ಮಾಡಿದ ಊಟ ಮನೆಗೆ ಬಂದಿತು. ಅದನ್ನು ತೆಗೆದುಕೊಂಡು ಅವನು ರೂಮಿಗೆ ಹೋದ.
ಮಕ್ಕಳೇ, ಇವತ್ತು ನಿಮ್ಮ ಪಪ್ಪ ನಿಮಗೆ ಊಟಕ್ಕೆ ಹಚ್ಚಿಕೊಡುತ್ತಾನೆ, ಬೇಗನೆ ಬನ್ನಿ ಅಂತ ಕರೆದಾಗ ತಂದೆಯ ಧ್ವನಿ ಕೇಳಿ ಮಕ್ಕಳು ರೂಮಿಗೆ ಬಂದು ತಮ್ಮ ತಾಯಿ ಹತ್ತಿರ ಕುಳಿತರು. ಇಂದು ಮೊದಲ ಬಾರಿಗೆ ಪ್ರದೀಪನು ತನ್ನ ಹೆಂಡತಿ ಮಕ್ಕಳೊಂದಿಗೆ ಊಟ ಮಾಡಿದ. ಸ್ವಲ್ಪ ಹೊತ್ತಿನ ನಂತರ ಪ್ರದೀಪನ ಫೋನಿಗೆ ಸಂಗೀತಾಳ ಕಾಲ್ ಬಂದಿತು. ಅವಳು ಪಲ್ಲವಿಯೊಂದಿಗೆ ಮಾತನಾಡಬೇಕು ಅಂತ ಹೇಳಿದಾಗ ಪ್ರದೀಪನು ಪಲ್ಲವಿಯ ಕೈಗೆ ಫೋನ್ ಕೊಟ್ಟನು. ಆಗ ಸಂಗೀತಾಳು, ನನ್ನನ್ನು ಕ್ಷಮಿಸಿಬಿಡಿ ಅಕ್ಕ, ನನಗೆ ಅಲ್ಲಿಗೆ ಬರಲು ಆಗಲಿಲ್ಲ. ಆದರೆ ಈಗ ಭಾವನವರ ಕಣ್ಣಿಂದ ಅವರ ಪರಿವಾರದ ಬಗ್ಗೆ ಇದ್ದ ನಂಬಿಕೆಯ ಪಟ್ಟಿಯಾದರೂ ಕಳಚಿ ಬಿದ್ದಿರಬಹುದಲ್ಲವೇ? ನೀನೇನು ಯೋಚನೆ ಮಾಡಬೇಡ, ನಾನು ಒಂದು ಏಜೆನ್ಸಿಯೊಂದಿಗೆ ಮಾತನಾಡಿದ್ದೇನೆ. ಅವರು ನಾಳೆಯೇ ನಿನ್ನ ಮನೆಗೆ ನಿನ್ನನ್ನು ನೋಡಿಕೊಳ್ಳಲು ಒಬ್ಬಳನ್ನು ಕಳುಹಿಸಿಕೊಡುತ್ತಾರೆ. ಭಾವನವರಿಗೆ ಇದನ್ನು ಹೇಳು, ಅವರೆಲ್ಲ ನೋಡಿಕೊಳ್ಳುತ್ತಾರೆ ಅಂತ ಹೇಳಿದಾಗ ಪಲ್ಲವಿಯು thank you ಸಂಗೀತ ಅಂತ ಹೇಳಿದಳು. ಆಗ ಸಂಗೀತಾಳು, ಅರೆ ನೀನು ನನ್ನ ದೊಡ್ಡ ಅಕ್ಕ ಇದ್ದೀಯಾ, ಇದರಲ್ಲಿ thank you ಹೇಳುವ ಮಾತೇನಿದೆ ಅಂತ ಹೇಳಿದಾಗ ಪಲ್ಲವಿಯು, ವರ್ಷದ ಕೊನೆಯ ದಿನಗಳು ಬಂದಿವೆ, ಆದರೆ ನಾನು ನನ್ನ ಪರಿವಾರಕ್ಕೆ ಏನು ಮಾಡಲಿಕ್ಕೆ ಆಗುತ್ತಿಲ್ಲ ಅಂತ ಹೇಳಿದಳು. ಆಗ ಸಂಗೀತಾಳು, ಈ ವರ್ಷದ ಕೊನೆಗೆ ಆದರೂ ಭಾವನವರಿಗೆ ಸ್ವಲ್ಪ ಸಂಬಂಧಗಳು ಸ್ವಾರ್ಥಿ ಆಗಿರುತ್ತವೆ ಅನ್ನುವ ತಿಳುವಳಿಕೆ ಬಂದಿತ್ತಲ್ಲ, ಅದೇ ದೊಡ್ಡ ಖುಷಿಯ ವಿಷಯವಾಗಿದೆ. ಅಂತಹ ಸ್ವಾರ್ಥ ಸಂಬಂಧಗಳಿಗಾಗಿ ನಮ್ಮವರ ಮನಸ್ಸನ್ನು ನೋಯಿಸಬಾರದು ಅಂತ ಹೇಳಿ ಸಂಗೀತ ಫೋನ್ ಕಾಲ್ ಕಟ್ ಮಾಡಿದಳು. ಸ್ನೇಹಿತರೆ, ಪ್ರದೀಪನ ತಂದೆ ತಾಯಿ ಮತ್ತು ಅಕ್ಕ ಪಲ್ಲವಿಯ ಕಾಲು ಮುರಿದಾಗ ನಡೆದುಕೊಂಡಿದ್ದು ಸರಿಯೋ ಅಥವಾ ತಪ್ಪೋ ಅಂತ ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.